ಯಾವುದೇ ರೀತಿಯಾದಂತಹ ವ್ಯಾಯಾಮ ಮಾಡದೆ ಅಥವಾ ವಾಕ್ ಮಾಡದೆ ಏನು ಮಾಡ್ದೇ ನಿಮ್ಮ ದೇಹದ ತೂಕವನ್ನು ತಿಂಗಳಲ್ಲಿ ಅಟ್ಲೀಸ್ಟ್ ಒಂದು ಎರಡರಿಂದ ಮೂರು ಕೆ ಜಿವರೆಗೆ ಕಮ್ಮಿ ಮಾಡ್ಕೋಬೇಕಾ? ಆ ಥರ ಇದ್ದರೆ ನಾನು ಹೇಳಿರುವಂಥ ಈ ಒಂದು ಮನೆಮದ್ದನ್ನು ಟ್ರೈ ಮಾಡಿ. ಮಾಡಲಿಕ್ಕೆ ತುಂಬ ಸುಲಭ ಮತ್ತು ಅತ್ಯುತ್ತಮವಾದಂತಹ ರಿಸಲ್ಟ್ ನಿಮಗೆ ಇದರಿಂದ ಸಿಗ್ತದೆ. ವಿಡಿಯೋನ ಸಂಪೂರ್ಣವಾಗಿ ನೋಡಿ ಟ್ರೈ ಮಾಡಿ. ನಮಸ್ಕಾರ ಎಲ್ರಿಗೂ, Ammis Lifestyle ಗೆ ಸ್ವಾಗತ. ಸ್ನೇಹಿತರೆ, ನಾವು ದೇಹ ತೂಕವನ್ನು ಕಮ್ಮಿ ಮಾಡ್ಕೊಳ್ಳಿಕ್ಕೆ ಬಹಳಷ್ಟು ಪ್ರಯತ್ನ ಪಡ್ತೇವೆ. ಅಂದರೆ ಕೆಲವೊಮ್ಮೆ ವ್ಯಾಯಾಮ ಮಾಡ್ತೇವೆ ಅಥವಾ ವಾಕಿಂಗ್ ಮಾಡ್ತೇವೆ, ಇದೆಲ್ಲ ಮಾಡ್ತೇವೆ. ಇನ್ನು ಕೆಲವರು ಅದು ಯಾವುದಕ್ಕೂ ಟೈಮ್ ಇರೋಲ್ಲ ಅಥವಾ ತುಂಬ ಉದಾಸೀನ ಇರ್ತದೆ. ಅಂದರೆ ಯಾರಪ್ಪ ವಾಕ್ ಹೋಗ್ತಾರೆ ಈ ರೀತಿಯಾಗಿ ಮೆಂಟಾಲಿಟಿಯವರು ಇರ್ತಾರೆ. ಅಂಥವರಿಗೊಂದು ಸುಲಭವಾದಂತಹ ಒಂದು ಮನೆಮದ್ದನ್ನು ಹೇಳ್ತಾ ಇದ್ದೇನೆ. ಇದನ್ನು ನೀವು ಯೂಸ್ ಮಾಡೋದ್ರಿಂದ ಕೆಲವೇ ದಿನಗಳಲ್ಲಿ ನಿಮ್ಮ ಬಾಡಿ ವೆಯ್ಟ್ ಕಮ್ಮಿ ಆಗಲಿ ಶುರುವಾಗುತ್ತೆ. ಅಂದರೆ ನಾನು ಹೇಳ್ತಾ ಇದ್ದೇನೆ ನೋಡಿ, ಹೆಚ್ಚು ಕಡಿಮೆ ನೀವು ಅಟ್ಲೀಸ್ಟ್ ಇದನ್ನು ಕಂಟಿನ್ಯೂಸ್ ಯೂಸ್ ಮಾಡಿದರೆ ಒಂದು ತಿಂಗಳಲ್ಲಿ ನಿಮಗೆ ಅಟ್ಲೀಸ್ಟ್ ಒಂದು ಎರಡರಿಂದ ಮೂರು ಕೆ ಜಿ ವೆಯ್ಟ್ ನಿಮ್ಮದು ಕಮ್ಮಿ ಆಗ್ತದೆ. ಅಂದರೆ ನಿಮ್ಗೆ ಬೇಡದಿರುವಂಥ ಕೊಲೆಸ್ಟ್ರಾಲ್ನ ಇದು ಕರಗಿಸ್ತದೆ. ಅದೇ ರೀತಿಯಲ್ಲಿ ನಿಮ್ಮ ಬಾಡಿ ವೆಯ್ಟ್ ಗಣನೀಯವಾಗಿ ಕಮ್ಮಿ ಆಗಲಿ ಶುರುವಾಗ್ತದೆ. ಈ ಮನೆ ಮದ್ದು ಮಾಡ್ಕೊಳ್ಳಿಕ್ಕೆ ನಿಮ್ಗೆ ಬೇಕಿರೋ ಕೇವಲ ಎರಡೇ ಎರಡು ಇಂಗ್ರೀಡಿಯೆಂಟು, ಒಂದು ಮೊಸರು ಮತ್ತು ಫ್ಲ್ಯಾಕ್ಸ್ ಸೀಡ್ ಅಥವಾ ಅಗಸೆ ಬೀಜ, ಇಷ್ಟೇ ಬೇಕಿರುವಂತಹದ್ದು. ಇದನ್ನು ಮಾಡ್ಕೊಳ್ಳಿಕ್ಕೆ ಕೂಡ ತುಂಬ ಸುಲಭ. ಅಗಸೆ ಬೀಜದ ಬಗ್ಗೆ ಈ ಹಿಂದೆ ಕೂಡ ಹಲವಾರು ವಿಡಿಯೋಗಳಲ್ಲಿ ನಾನು ತುಂಬ ವಿವರಿಸಿದ್ದೇನೆ. ಅದೇ ರೀತಿಯಲ್ಲಿ ಮೊಸರು ಕೂಡ ಅಷ್ಟೇ. ಮೊಸರು ನಿಮಗೆ ನಾನೇನು ಎಕ್ಸ್ಪ್ಲೈನ್ ಮಾಡಬೇಕಾಗಿಲ್ಲ, ನಿಮ್ಮ ಹೆಲ್ತಿಗೆ ತುಂಬ ಒಳ್ಳೆಯದು ಮತ್ತು ನಿಮ್ಮ ಮೋರ್ ಓವರ್ that ನಿಮ್ಮ ಜೀರ್ಣಕ್ರಿಯೆ ಕೂಡ ತುಂಬ ಒಳ್ಳೆಯದು. ಅದೇ ರೀತಿಯಲ್ಲಿ ಅಗಸೆ ಬೀಜ ಇದೆಯಲ್ಲ, ಇದನ್ನು ನೀವು ತಿನ್ನೋದ್ರಿಂದ ನಿಮಗೆ ಒಮೆಗಾ ತ್ರೀ ಕೂಡ ಸಿಗ್ತದೆ. ಅದೇ ರೀತಿಯಲ್ಲಿ ಹಲವಾರು ವಿಟಮಿನ್ಸ್ ಮತ್ತು ಮಿನರಲ್ಸ್ ಕೂಡ ಇದರಿಂದ ಸಿಗ್ತದೆ. ಹಾಗಾಗಿ ನಿಮಗೆ ಶಕ್ತಿ ಬರ್ತದೆ. ಅದೇ ರೀತಿಯಲ್ಲಿ ನಿಮ್ಮ ದೇಹದ ತೂಕವನ್ನು ಕಮ್ಮಿ ಮಾಡಲಿಕ್ಕೆ ಇದು ಸಹಾಯ ಮಾಡ್ತದೆ. ಒಂದು ಪುಡಿ ಮಾಡುವಂಥ ಮಿಕ್ಸಿ ತಗೊಳ್ಳಿ. ಅಂದರೆ ಇದರಲ್ಲಿ ಯಾವುದೇ ರೀತಿ ನೀರಿನ ಅಂಶ ಇರಬಾರ್ದು, ಅಂದರೆ ಸಂಪೂರ್ಣ ಕ್ಲೀನಾಗಿ ನೀವು ಇದನ್ನ ಒರೆಸ್ಕೊಂಡಿರಿ. ಇದಕ್ಕೆ ಒಂದು ಚಮಚದಷ್ಟು ಅಗಸೆ ಬೀಜ ಅಥವಾ ಫ್ಲ್ಯಾಕ್ಸ್ ಸೀಡನ್ನು ಹಾಕ್ಕೊಳ್ಳಿ. ಇಲ್ಲಿ ನಾನು ಮಾಡ್ತಾ ಇರೋದು ಒಂದು ಹೊತ್ತಿಗಾಗಿ, ಯಾಕಂದ್ರೆ ನಾವು ಫ್ಲ್ಯಾಕ್ಸ್ ಸೀಡ್ ಅಥವಾ ಅಗಸೆ ಬೀಜನ ಮೊದಲೇ ಪುಡಿ ಮಾಡಿ ಇಟ್ಕೊಳ್ಬಾರ್ದು. ನಮಗೆ ಬೇಕಾದಾಗ ಬೇಕಾದಾಗ ನಾವು ಪುಡಿ ಮಾಡ್ಕೊತಾ ಇರಬೇಕಾಗ್ತದೆ. ಅದಕ್ಕೆ ನಾನು ಒಂದು ಚಮಚದಷ್ಟು ಮಾತ್ರ ತೊಗೊಂಡಿದ್ದೇನೆ. ನಂತರ ಇದನ್ನು ಪುಡಿ ಮಾಡ್ಕೊಳ್ಬೇಕು. ನೋಡಿ, ನಾನು ಪುಡಿ ಮಾಡ್ಕೊಂಡಿದ್ದೇನೆ. ಈಗ ಒಂದು ಕಪ್ಪಷ್ಟು ಮೊಸರು ತೊಗೊಳ್ಬೇಕು ನಾವು. ನೀವು ಸಾಧ್ಯ ಆದರೆ ಮನೆಯಲ್ಲೇ ಮಾಡಿರುವಂಥ ಮೊಸರಿದ್ದು ತುಂಬ ಒಳ್ಳೆಯದು. ಈಗ ಮೊಸರಿಗೆ ನಾವು ಈ ಫ್ಲ್ಯಾಕ್ಸ್ ಸೀಡ್ ಅಥವಾ ಅಗಸೆ ಬೀಜದ ಪುಡಿ ಮಾಡ್ಕೊಂಡಿದ್ವಲ್ಲ, ಇದನ್ನು ಹಾಕ್ಕೊಳ್ಬೇಕು. ನಂತರ ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ನಮ್ಮ ದೇಹ ತೂಕವನ್ನು ಕಮ್ಮಿ ಮಾಡ್ಕೊಳ್ಳಿಕ್ಕೆ ಮನೆ ಮದ್ದು ತಯಾರಾಗಿದೆ. ಇದನ್ನು ನೀವು ಏನು ಮಾಡಬೇಕಂದ್ರೆ ಪ್ರತಿದಿನ ಬೆಳಿಗ್ಗೆ ಎದ್ದ ತಕ್ಷಣ ಖಾಲಿ ಹೊಟ್ಟೆಗೆ ಈ ರೀತಿ ಮಾಡಿಕೊಂಡು ಕುಡಿತಾ ಬನ್ನಿ ಸಾಕು. ಪ್ರತಿದಿನ ನೀವು ಕುಡಿಬೋದು, ಯಾವುದೇ ರೀತಿಯ ಸಮಸ್ಯೆ ಇಲ್ಲ. ಈ ರೀತಿ ಮಾಡ್ತಾ ಬಂದರೆ ನಾನು ಆವಾಗಲೇ ಹೇಳ್ದಾಗೆ ತಿಂಗಳಲ್ಲಿ ಅಟ್ಲೀಸ್ಟ್ ನಿಮಗೆ ಎರಡರಿಂದ ಮೂರು ಕೆ ಜಿವರೆಗೆ ನಿಮ್ಮ ವೆಯ್ಟ್ ಕಮ್ಮಿ ಆಗಲಿ ಶುರುವಾಗ್ತದೆ. ಇದೇನು ಮಾಡ್ತದೆ ಅಂದರೆ ನಿಮ್ಮ ಹಸಿವನ್ನು ತುಂಬ ಕಂಟ್ರೋಲ್ ಮಾಡ್ತದೆ. ಒಂದು ರೀತಿ ನಿಮ್ಗೆ ಸ್ವಲ್ಪ ಹೊಟ್ಟೆ ತುಂಬಿದ ಅನುಭವ ಸಿಗ್ತದೆ. ಹಾಗಾಗಿ ನೀವು ಜಾಸ್ತಿ ತಿನ್ಲಿಕ್ಕೆ ಕೂಡ ಆಗಲ್ಲ. ಅದೇ ರೀತಿಯಲ್ಲಿ ನಿಮ್ಮ ಬಾಡಿ ಬೇಕಾದಂತಹ ವಿಟಮಿನ್ಸ್ನ ಕೂಡ ಕೊಡ್ತದೆ, ಫೈಬರ್ ಅಂಶ ಕೂಡ ಇದರಲ್ಲಿ ಸಿಗ್ತದೆ. ಅದೇ ರೀತಿಯಲ್ಲಿ ಬಹಳಷ್ಟು ಮಿನರಲ್ಸ್ ಕೂಡ ನಿಮ್ಗೆ ಇದರಿಂದ ಸಿಗ್ತದೆ. ಹಾಗಾಗಿ ನಿಮ್ಗೆ ಯಾವುದೇ ರೀತಿಯ ಸೈಡ್ ಎಫೆಕ್ಟ್ಸ್ ಇಲ್ಲದೇ, ಯಾವುದೇ ಸಮಸ್ಯೆ ಇಲ್ಲದೇ ನಿಮ್ಮ ದೇಹದ ತೂಕವನ್ನು ನೀವು ಕಮ್ಮಿ ಮಾಡ್ಕೊತ ಬರ್ಬೋದು.
ಇದ್ರ ಜೊತೆಯಲ್ಲಿ ಕಾನ್ಸ್ಟಿಪೇಷನ್ ಪ್ರಾಬ್ಲಮ್ ಏನಾದ್ರು ಇದ್ದರೆ ಅದು ಕೂಡ ನಿವಾರಣೆ ಆಗ್ತದೆ. ಅದೇ ರೀತಿಯಲ್ಲಿ ನಿಮ್ಮ ಜೀರ್ಣಕ್ರಿಯೆ ಕೂಡ ತುಂಬ ಚೆನ್ನಾಗಾಗ್ತದೆ. ಒಂದು ಸಿಂಪಲ್ ಆಗಿರುವಂತಹ ಮನೆಮದ್ದು ನಮ್ಮ ಬಾಡಿ ವೆಯ್ಟನ್ನು ಕಮ್ಮಿ ಮಾಡ್ಕೊಳ್ಳಿಕ್ಕೆ ಅಥವಾ ವೆಯ್ಟ್ ಲಾಸ್ ಮಾಡ್ಕೊಳ್ಳಿಕ್ಕೆ ಮಾಡಲಿಕ್ಕೆ ತುಂಬ ಸುಲಭ. ಎರಡೆರಡು ಇಂಗ್ರೀಡಿಯೆಂಟ್ ಬೇಕಿರೋದು, ಕೇವಲ ಒಂದು ಎರಡು ನಿಮಿಷದಲ್ಲಿ ರೆಡಿಯಾಗುವಂತಹ ಒಂದು ಮನೆ ಮದ್ದಿದು. ಇದನ್ನು ನೀವು ಪ್ರತಿದಿನ ಯೂಸ್ ಮಾಡಿ ನಿಮ್ಮ ದೇಹ ತೂಕವನ್ನು ಕಮ್ಮಿ ಮಾಡ್ಕೊಳ್ಳಿ. ನೀವು ಅಗಸೆ ಬೀಜದ ಪುಡಿನ ಮಾತ್ರ ಪ್ರತಿದಿನ ಫ್ರೆಶ್ ಆಗೇ ಮಾಡ್ಕೊಳ್ಬೇಕು, ಮೊದಲೇ ಮಾಡಿ ಇಟ್ಕೊಳ್ಬೇಡಿ. ಯಾಕಂದರೆ ಆ ಥರ ಮಾಡಿ ಇಟ್ಕೊಂಡ್ರೆ ಅದರದ್ದು ಸತ್ವ ಹೋಗ್ಬಿಡ್ತದೆ. ನಿಮಗೆ ನನ್ನ ಈ ವಿಡಿಯೋ ಇಷ್ಟ ಆಗಿದ್ದಲ್ಲಿ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ದಯವಿಟ್ಟು ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡಿ, ನಂಗೆ ಸಪೋರ್ಟ್ ಮಾಡಿ. Thank you.